ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ಹೆಜ್ಜೆ ಹೆಜ್ಜೆಗೂ ನಿನಗೆ ಈ ಸಾಯಿಯ ಮಾರ್ಗದರ್ಶನವಿದೆ. ನಿನ್ನ ಮನಸ್ಸನ್ನು ನೀನು ಶಾಂತವಾಗಿಟ್ಟುಕೋ, ಅದೇ ನಿನ್ನ ಕೆಲಸವಾಗಿರಲಿ. ನಿನ್ನ ಎಲ್ಲ ಕೆಲಸಗಳು ತಾನಾಗೇ ಆಗುತ್ತವೆ. ಜೀವನದಲ್ಲಿ ಸಕಲ ಸೌಭಾಗ್ಯಗಳನ್ನು ಪಡೆದು ಅದ್ಭುತವಾದ ಜೀವನವನ್ನು ನೀನು ಪಡೆಯುವೆ. ಧ್ಯಾನದ ಮಾರ್ಗ ನಿನಗೆ ಸ್ಪಷ್ಟತೆಯನ್ನು ನೀಡುತ್ತದೆ. ತನ್ನಲ್ಲಿ ಸಂತೋಷವನ್ನು ಕಾಣುವ ವ್ಯಕ್ತಿಗೆ ಎಲ್ಲ ಸಿಗುತ್ತದೆ. ನಿನ್ನ ಬಲವನ್ನು ನೀನು ಅರಿಯಬೇಕು. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.